ಬಸವಣ್ಣನವರ ವಿಚಾರವಾಗಿ ನಾವು ಬಂದಾಗ ಎಲ್ಲ ರಾಶಿಗಳು ಸಮ ಸಮನೆ, ಎಲ್ಲ ನಕ್ಷತ್ರಗಳು ಕೂಡ ಸಮನೆ, ಮತ್ತು ಎಲ್ಲ ರೀತಿಯಾದಂತಹ ಫಲಗಳು ಕೂಡ ಶುಭ ಶುಭವೇ. ಅವ್ರು ಹೇಳ್ತಾರೆ ನೋಡಿ, ಎಮ್ಮವರು ಬೆಸಗೊಂಡಡೆ ಶುಭಲಗ್ನವೆನ್ನಿರಯ್ಯ, ರಾಶಿಕೂಟ ಗುಣ ಸಂಬಂಧ ಉಂಟು ಎಂದು ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕೆ ಇಂದಿನ ದಿನವೇ ಲೇಷೆಂದು ಹೇಳಿರಯ್ಯ, ನಮ್ಮ ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ ಅಂತ ಮಾತು ಹೇಳ್ತಾರೆ. ಅವ್ರ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ, ಶುಭ ಅಶುಭ ಎನ್ನುವಂತಹದ್ದನ್ನು ಹೊರತಾಗಿದ್ದರು ಅವರು. ಕಷ್ಟ ಸುಖ ಎನ್ ಎನ್ನೋದ್ರಿಂದನೂ ಹೊರತಾಗಿದ್ದರು ಅವರು. ಅವ್ರು ಕಷ್ಟ ಕಷ್ಟನಾರು ಬರಲಿ ಸುಖನಾರು ಬರಲಿ, ನಾನು ಮಾತ್ರ ಸ್ಥಿರವಾಗಿರಬೇಕು ಎನ್ನುವಂತಹ ಧ್ಯೇಯ ಅವರದಿತ್ತು. ನಾವು ಬೇವು ಬೆಲ್ಲ ತಿನ್ನೋ ಉದ್ದೇಶನೂ ಕೂಡ ಅಷ್ಟೇ, ಕಷ್ಟ ಬರಲಿ ಸುಖ ಬರಲಿ ಸ್ವೀಕಾರ ಮಾಡಲಿಕ್ಕೆ ಸಿದ್ಧವಾಗಿದ್ದೇನೆ ಎನ್ನುವಂತಹ ಸಂದೇಶವನ್ನು ಕೊಡೋದೇ ಅದಾಗಿರ್ತದೆ. ಅದೇ ರೀತಿಯಾಗಿ ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಬರ್ತವೆ ಮತ್ತು ಸುಖಗಳು ಕೂಡ ಬರ್ತಾನೆ ಇರ್ತವೆ. ಆ ಕೆಲವೊಂದು ಸಂದರ್ಭದಲ್ಲಿ ಬಂದಂತಹ ಕಷ್ಟವನ್ನು ನಿಭಾಯಿಸುವಂತಹ ಒಂದು ಶಕ್ತಿಯನ್ನು ನಾವು ಪಡ್ಕೋಬೇಕು. ಆ ಶಕ್ತಿ ಬರೋದು ಯಾವಾಗ ಅಂತ ಹೇಳಿದರೆ ಭಗವಂತನೊಂದಿಗೆ ಇದ್ದಾಗ. ಆ ಭಗವಂತನೊಂದಿಗೆ ಇದ್ದಾಗ ಅಂತ ಹೇಳಿದರೆ ನಾವು ಭಗವ ಏನೇ ಮಾಡಿದರೂ ಕೂಡ ಭಗವಂತನ ಸೇವೆ ಎನ್ನುವಂತಹ ಭಾವನೆಯಿಂದ ನಾವು ಮಾಡಿದಾಗ ನಮಗೆ ಯಾವುದೇ ಕಷ್ಟನೂ ಅಲ್ಲ, ಯಾವುದು ಸುಖವೂ ಅಲ್ಲ, ಯಾವ ರಾಶಿನೂ ಶುಭನೂ ಅಲ್ಲ, ಯಾವ ರಾಶಿನೂ ಅಶುಭನೂ ಅಲ್ಲ, ಯಾವ ನಕ್ಷತ್ರವೂ ಅಶುಭನೂ ಅಲ್ಲ, ಆಮೇಲೆ ಯಾವುದೇ ರೀತಿಯಾದಂತಹ ದೋಷಗಳು ಕೂಡ ದೋಷ ಇಲ್ಲ. ಸುಪ್ರಭಾತ ಸಮಯದೋಳ್ ಅತ್ರಿಯೋಳ್ ಲಿಂಗವ ನೆನೆದೊಡೆ ತಪ್ಪು ಅಪಮೃತ್ಯು ಕಾಲ ಕರ್ಮಗಳಯ್ಯ ಅಂತ ಮಾತು ಹೇಳ್ತಾರೆ. ಯಾರು ಬೆಳಗಿನ ಜಾವ ಎದ್ದು ಭಗವಂತನ ಪ್ರಾರ್ಥನೆಯನ್ನು ಮಾಡ್ತೀರೋ ಅವ್ರಿಗೆ ಯಾವುದೇ ವಿಪತ್ತುಗಳು ಕೂಡ ಬರೋದಿಲ್ಲ ಅಂತೇಳಿ ಘಂಟಾಘೋಷವಾಗಿ ಹೇಳ್ತಾರೆ. ಆ ದೃಷ್ಟಿಯಿಂದ ನಾವು ಬಸವ ಜಯಂತಿ ನಿಮಿತ್ತ ಏನು ಮಾಡಬೇಕು ಅಂತ ಹೇಳಿದ್ರೆ, ನಮಗೆ ನಮ್ಮ ರಾಶಿ ಯಾವುದೇ ಇರಲಿ, ನಮ್ಮ ನಕ್ಷತ್ರ ಯಾವುದೇ ಇರಲಿ, ಯಾವುದೇ ಗ್ರಹ ಯಾವುದೇ ಮನೆಯಲ್ಲೇ ಕೂತಿರಲಿ, ನಾನು ಶುಭವನ್ನೇ ಮಾಡ್ತೇನೆ, ನಾನು ಕಷ್ಟವನ್ನು ಸಹಿಸಿಕೊಳ್ತೇನೆ, ಇನ್ನೊಬ್ಬರಿಗೆ ಸುಖವನ್ನು ಬಯಸ್ತೇನೆ ಎನ್ನುವಂಥ ಸಂಕಲ್ಪ ನಮಗೆ ಇದ್ದಾಗ ನಮಗೆ ಎಲ್ಲವೂ ಕೂಡ ಸಮಾನವಾಗ್ತದೆ. ಮತ್ತು ಇದು ಏನಪ್ಪ ಅಂತ ಹೇಳಿದ್ರೆ, ಮನುಷ್ಯನಿಗೆ ಒಂದು ಹಂಬಲ ಅಷ್ಟೇ. ಯಾವುದು ನನಗೆ ರಾಶಿಗೆ ಒಳ್ಳೆಯದಾಗುತ್ತೆ, ನಂಗೆ ರಾಶಿಗೆ ಏನು ದುಃಖ ಬರುತ್ತೆ, ಇದು ಒಂದು ಹಂಬಲ ಇರುತ್ತೆ, ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ. ನೀವು ಭಗವಂತನ ಭಗವಂತನ ಸ್ಮರಣೆಯನ್ನು ಮಾಡಿದರೆ ನಿಮಗೆ ಎಲ್ಲ ಕಷ್ಟಗಳು ಏನಾಗ್ತವೆ, ಪರಿಹಾರ ಆಗ್ತವೆ ಎನ್ನುವಂತಹದ್ದನ್ನು. ಅದು ಲಿಂಗಾಂಗ ಸಾಮರಸ್ಯದ ವಿಚಾರಕ್ಕೆ ಬಂದಾಗ ಬಸವಣ್ಣರ ವಿಚಾರದಲ್ಲಿ ಏನು ಲಿಂಗವನ್ನು ಆಯತ ಸ್ವಾಯತ ಸನ್ನಿಹಿತ ಮಾಡ್ಕೊಂಡು ಮಾಡ್ಕೊತ ಬಂದವನಿಗೆ ಯಾವ ದೋಷಗಳು ಕೂಡ ಬರೋದಿಲ್ಲ ಅನ್ನುವಂತಹ ನಿಯಮ ಇದೆ. ಆ ದೃಷ್ಟಿಯಿಂದ ಇಲ್ಲಿ ಬಸವಣ್ಣ ಬಸವಣ್ಣನ ಜಯಂತಿ ದಿವಸ ನಾವು ರಾಶಿಫಲ ಏನು ನಕ್ಷತ್ರ ಫಲ ಇದರಿಂದ ಹೊರತಾಗಿ ಒಂದು ವಿಶೇಷವಾದಂತಹ ದೃಷ್ಟಿಕೋನ ಇಟ್ಕೊಂಡು ಬದುಕನ್ನು ಸಾಗಿಸಲಿಕ್ಕೆ ಒಂದು ಧೈರ್ಯವನ್ನು ತೆಗೆದುಕೊಳ್ಳೋಣ ಎನ್ನುವಂತಹ ಮಾತನ್ನು ನಾನು ಈ ಸಂದರ್ಭ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬೇಕಾದ್ರೆ ನೀವು ಶಾಸ್ತ್ರವಾಗಿ ಕೇಳಬೇಕು ಅನ್ನೋದಾದರೆ ಅದೇ ಬೇರೆ ಒಂದು ಬೇರೆ ಆದಂತಹ ಒಂದು ನಿಯಮ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪ್ರತಿಯೊಬ್ಬನೂ ಕೂಡ ಹುಟ್ಟುವಾಗ ಇದನ್ನು ಕೇಳಿದಾಗ ನಾನು ಹೇಳಬೇಕಾಗತ್ತೆ, ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಸೌರಮಂಡಲದ ನಿಯಮಿತವಾದಂತಹ ಒಂದು ಫಲವನ್ನೇ ಒಂದು ಜೀವಿ ಹುಟ್ಟಬೇಕಾದ್ರೆ ಅನುಭವಿಸುತ್ತೆ ಎನ್ನುವಂತಹದ್ದು ನಿಯಮ ಇದೆ. ಹಾಗಾಗಿ ಇದೆಲ್ಲದಕ್ಕೂ ಹೊರತಾದಂತಹವನು ಯಾರು ಅಂತ ಹೇಳಿದ್ರೆ ಬಸವ ಅಂತ ಕರಿತೀವಿ. ಬಸವ ಅಂದರೆ ಯಾರು? ಒಂದು ಸೌರಮಂಡಲದ ವ್ಯವಸ್ಥೆ ಅಲ್ಲ, ಇಡೀ ಒಂದು ನಕ್ಷತ್ರ ಪುಂಜದ ವ್ಯವಸ್ಥೆ ಅಲ್ಲ, ಇಡೀ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಅನಂತ ಕೋಟಿ ಬ್ರಹ್ಮಾಂಡಗಳಿದ್ದಾವೆ ಅಂತ ಹೇಳ್ತಾರೆ. ಆ ಅನಂತ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯ ಯಾರಪ್ಪ ಅಂತ ಹೇಳಿದ್ರೆ ಬಸವ ಅಂತ ಹೇಳ್ತಾರೆ. ಆ ಬಸವನನ್ನೇ ಲಿಂಗ ಉದ್ ಉಗಮವಾಗಿದ್ದು ಅಂತ ನಿಯಮ ಇದೆ. ಹಾಗಾಗಿ ಬಸವನನ್ನು ಸ್ಮರಣೆ ಮಾಡ್ತಕ್ಕಂಥವನಿಗೆ ಈ ಸೌರಕಾಯದ ಫಲಗಳು ನಿರ್ದಿಷ್ಟವೇ ಹೊರತು ಅವೇ ಶ್ರೇಷ್ಠ ಅಲ್ಲ ಎನ್ನುವಂತಹದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವುದೇ ದೃಷ್ಟಿಕೋನ ಇದ್ದರೂ ಕೂಡ ಅದು ದೋಷ ದೋಷವನ್ನು ನಿವಾರಣೆಯನ್ನು ಮಾಡಿಕೊಂಡು ಧೈರ್ಯವಾಗಿ ಜೀವನವನ್ನು ಸಾಕ್ಷದೇ ಬಸವ ತತ್ವದ ಮೂಲ ಉದ್ದೇಶ ಎನ್ನುವಂತಹದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.